ಸಾಂಸ್ಕೃತಿಕ ನಗರಿಯಲ್ಲಿ ಸಿಸಿಎಲ್ ಕಿಚ್ಚು. ಮೈಸೂರಿಗೆ ಆಗಮಿಸಿದ ಕರ್ನಾಟಕ ಬುಲ್ಡೋಜರ್ಸ್ ತಂಡ, ನಾಡದೇವಿ ದರ್ಶನ ಪಡೆದ ಕಿಚ್ಚ ನೇತೃತ್ವದ ತಂಡ. ಸಿಸಿಎಲ್ ಪಂದ್ಯಾವಳಿ ದಿನದಿನ ತನ್ನದೇ ಆದ ಕಿಚ್ಚನ್ನು ಹಬ್ಬಿಸ್ತಾ ಇದೆ. ಮೈಸೂರಿನಲ್ಲಿ ಸಿಸಿಎಲ್ ಕಲರವ ಕೇಳಲಿದೆ. ಕಿಚ್ಚ ಸುದೀಪ್ ನೇತೃತ್ವದ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಮೈಸೂರಿಗೆ ಆಗಮಿಸಿದೆ. ಚಾಮುಂಡಿ ಬೆಟ್ಟಕ್ಕೆ ತೆರಳಿದ ತಂಡ ನಾಡದೇವಿಯ ದರ್ಶನವನ್ನು ಪಡೆದುಕೊಂಡಿದೆ. ಪತ್ನಿ ಜೊತೆಗೆ ಆಗಮಿಸಿದ ನಟ ಸುದೀಪ್ ನಾಡ ಅಧಿದೇವತೆಗೆ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಿದರು. ನಾಳಿಂದ 2 ದಿನಗಳ ಕಾಲ ಮೈಸೂರಿನ ಮಾನಸ ಗಂಗೋತ್ರಿ ಆವರಣದಲ್ಲಿರುವ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಕ್ರೀಡಾಂಗಣದಲ್ಲಿ ಪಂದ್ಯಾವಳಿಗಳು ನಡೆಯಲಿವೆ. ಕಿಚ್ಚ ಸುದೀಪ್ ತಂಡದ ಪ್ರದರ್ಶನ ಕಣ್ತುಂಬಿಕೊಳ್ಳೋದಕ್ಕೆ ಅಭಿಮಾನಿಗಳು ಕಾತರದಿಂದ ಎದುರು ನೋಡ್ತಿದ್ದಾರೆ.
ಈ ಕಡೆ ಪಾಪ ದೇವ್ರ ಹಾಕೊಂಡು ನಿಂತ್ಕೋಬೇಡ. ಕರಿತೀನಿ ಬನ್ನಿ.
ದಯವಿಟ್ಟು ದೇವ್ರ ಹತ್ರ ಕ್ಯಾಮ್ರಾ, ದೇವ್ರ ಹತ್ರ ಕ್ಯಾಮ್ರಾ, ದಯವಿಟ್ಟು ದೇವ್ರ ಹತ್ರ ಕ್ಯಾಮ್ರಾ, ದಯವಿಟ್ಟು ದೇವ್ರ ಹತ್ರ ಕ್ಯಾಮ್ರಾ.
Sachin bro. Sachin bro. Sachin bro. Sachin bro. Sachin bro.
ದಯವಿಟ್ಟು ದೇವ್ರ ಹತ್ರ ಕ್ಯಾಮ್ರಾ.
ಸರ್, ಸ್ವಲ್ಪ ಒಳಗಡೆ ಇಲ್ಲ, ಇಲ್ಲ, ಅವ್ರು ಬರ್ತಾರೆ, ಒಂದು ನಿಮಿಷ.
ಕ್ಯಾಮ್ರಾ.
ಸ್ವಲ್ಪ ಸ್ವಲ್ಪ ಅಣ್ಣ, ಈ ಕಡೆ.
ದೇವ್ರ ಗುಡಿಯಲ್ಲಿ ಬೇಡ.
ಗುಡಿ ಬೇಡ ಅಂತ.
ಗುಡಿಯಲ್ಲಿ ಬೇಡ.
ಅಣ್ಣ, ಅಣ್ಣ, ಒಂದು ನಿಮಿಷ.
ತಿಳ್ಕೊಂಬೇಡಿ.
ಅಣ್ಣಾಜಿ.